ಶ್ರೀ
ಅಫಜಲ್ಪುರದಲ್ಲಿ ಹತ್ತು ಕೋಟಿ ರೂಪಾಯಿ ಕಾಮಗಾರಿಗೆ ಅಡಿಗಲ್ಲು ಸಮಾರಂಭ. ಅಫಜಲ್ಪುರ ಪಟ್ಟಣದ ಅಭಿವೃದ್ಧಿಗೆ ಮತ್ತೊಂದು ಹೆಜ್ಜೆ. ಶಾಸಕರಾದ ಎಂ.ವೈ. ಪಾಟೀಲ್ ಮತ್ತು ಪುರಸಭೆ ಅಧ್ಯಕ್ಷೆ ಸುಹಾಸಿನಿ ಕೇಳಗಿರವರ ನೇತೃತ್ವದಲ್ಲಿ ಹತ್ತು ಕೋಟಿ ರೂಪಾಯಿ ಮೌಲ್ಯದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಭವ್ಯ ಅಡಿಗಲ್ಲು ಸಮಾರಂಭ ನೆರವೇರಿತು. ಮೂರು ಕೋಟಿ ರೂಪಾಯಿ ಪ್ರವಾಸಿ ಮಂದಿರ, ಎರಡು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ಸರ್ಕಾರಿ ಶಾಲೆಗೆ ಹತ್ತು ಹೊಸ ಕೋಣೆಗಳು ಮತ್ತು ನಾಲ್ಕು ಪಾಯಿಂಟ್ ಎಂಟು ಒಂದು ಕೋಟಿ ರೂಪಾಯಿ ಸಿಸಿ ರಸ್ತೆ ಕಾಮಗಾರಿಗಳು. ಈ ಎಲ್ಲ ಯೋಜನೆಗಳು ಈಗ ಶೀಘ್ರದಲ್ಲೇ ಕಾರ್ಯರೂಪ ಪಡೆಯಲಿವೆ. ಶಾಸಕರಾದ ಎಂ.ವೈ. ಪಾಟೀಲ್ ಅವರು ಮಾತನಾಡಿ, ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಅನುದಾನ ತರುವ ಕಾರ್ಯ ಮುಂದುವರೆದಿದೆ. ಗುಣಮಟ್ಟದ ಕಾಮಗಾರಿಗೆ ಅಧಿಕಾರಿಗಳು ಗಮನ ಹರಿಸಬೇಕು, ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ಪುರಸಭೆ ಸದಸ್ಯರು, ಸ್ಥಳೀಯ ಮುಖಂಡರು ಹಾಗೂ ಹಲವಾರು ಗಣ್ಯರು ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದರು.
ಅದರಿಂದ ಮೂರು ಕೋಟಿಯಲ್ಲಿ ಒಟ್ಟು ನಾಲ್ಕು ತ ಕೆಳಗಡೆ ರೂಮು ಮತ್ತು ಮೇಲ್ಗಡೆ ನಾಲ್ಕು, ಅಂದರೆ ಕೆಳಗಡೆಯಲ್ಲಿ ಒಂದು ಸೂಟ್ ರೂಮ್ ಬರುತ್ತೆ, ಮೂರು ರೆಗ್ಯುಲರ್ ರೂಮ್ ಬರುತ್ತೆ. ಟೋಟಲ್ ಫೋರ್ ಪ್ಲಸ್ ಫೋರ್ ಅಂದರೆ ಎಂಟು ರೂಮ್ಗಳಾಗುತ್ತೆ. ಮತ್ತು ಇನ್ನೊಂದು ಎರಡನೇ ಇದರಲ್ಲಿ ಅಡಿಗಲ್ ಮಾಡಿದಂಥದ್ದಂದರೆ ಕೆ ಕೆ ಆರ್ ಡಿ ಬಿ ಅಡಿಯಲ್ಲಿ ಇದು ಫಸ್ಟ್ I B ಇರೋದು ಅಪೆಂಡಿಕ್ಸ್ ಸಿ ಅಲ್ಲಿ ಮೂರು ಕೋಟಿ ಕಾಮಗಾರಿ ಇದೆ. ಇದು ಎರಡನೇದು ಇಲ್ಲಿ ಪಕ್ಕದಲ್ಲಿ ಸ್ಕೂಲ್ ಇದೆ. ಆಲ್ರೆಡಿ ಫೈವ್ ಪ್ಲಸ್ ಫೈವ್ ಅಂದರೆ ಟೆನ್ ರೂಮ್ಸು ಕಾಮಗಾರಿ ಪೂರ್ಣಗೊಂಡಿದೆ, ಪೇಂಟಿಂಗ್ ನಡೀತಾ ಇದೆ. ಅದೇ ರೀತಿ ಒಂದು ಟ್ರೈನಿಂಗ್ ಸೆಂಟರು ನಡೀತಾ ಇದೆ. ಇನ್ನೊಂದು.
ಆದರೆ ನಮ್ಮ ಈ ಹಳೆ ಏನು ಪಟ್ಟಣ ಇದೆ, ಈ ಹಳೆ ಪಟ್ಟಣ ಸುಂದರೀಕರಣ ಆಗಬೇಕು ಆದರೆ ಅನೇಕ ಸರ್ಕಾರದಿಂದ ಹೊಸ ಹೊಸ ಯೋಜನೆ ಮುಖಾಂತರ ನಾವು ಕಟ್ಟಡಗಳನ್ನು ಮತ್ತು ರಸ್ತೆಗಳನ್ನು, ಚರಂಡಿಗಳನ್ನು ಮಾಡಿದ್ರೆ ಒಂದು ಹೊಸ ರೀತಿಯಿಂದ ಬೆಳಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ನಾವು ಈಗ ಕಾರ್ಯಕ್ರಮದಲ್ಲಿ ನಮಗೆ ನೀಡಿದಂಥ ಅನುದಾನದಲ್ಲಿ ಇವತ್ತು ನಾವು, ಯಾಕಂದರೆ ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಈ ಯಾರಾದರೂ ವಿ ಐ ಪಿಗಳು ಬಂದ ಕೂಡಲೇ ಇಲ್ಲಿ ಅವರಿಗೆ ವಾಸ ಮಾಡಲಿಕ್ಕೆ ಅನುಕೂಲ ಮಾಡಲಿಕ್ಕೆ ಯಾವುದು ಒಂದು ಉತ್ತಮವಾದ ಕಟ್ಟಡ ಇರಲಿಲ್ಲ. ಅದಕ್ಕಾಗಿ ನಾವು ವಿಚಾರ ಮಾಡಿ ಇವತ್ತ ಈ ಸರ್ಕ್ಯೂಟ್ ಹೌಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಮಂಜೂರು ಮಾಡ್ಕೊಂಡು ಬಂದೀವಿ. ಅದು ಸುಮಾರು ಮೂರು ಕೋಟಿ ರೂಪಾಯಿ ಅಂದಾಜಿನ ಕೆಲಸ ಪ್ರಾರಂಭ ಆಗ್ತದೆ. ಇನ್ನೂ ಬಹುಶಃ ಇನ್ನೂ ಕಡಿಮೆ ಬಿತ್ತು ಅಂದರೂ ಕೂಡ ನಾವು ಅದನ್ನು ಸರ್ಕಾರದಿಂದ ಮಂಜೂರಾತಿ ಪಡೆದು ಅದನ್ನು ಕೆಲಸ ಒಳ್ಳೆ ಅಚ್ಚುಕಟ್ಟಾಗಿ ಮಾಡಿಸುವಂಥ ಉದ್ದೇಶ ನಮ್ಮದಾಗಿದೆ. ಅದೇ ರೀತಿ ಇವತ್ತ ಶಾಲೆ ಕಾಲೇಜುಗಳು ಮತ್ತು ಒಳ್ಳೆ ರೀತಿಯಿಂದ ಕಾಣಬೇಕು ಮತ್ತು ಅಲ್ಲಿ ವ್ಯವಸ್ಥೆ ಆಗಬೇಕು, ಎಲ್ಲ ರೀತಿಯಿಂದ ವ್ಯವಸ್ಥೆ ಆಗಬೇಕು. ಏನು ಕ್ಲಾಸ್ ರೂಮ್ ಆಗಲಿ, ಸ್ಮಾರ್ಟ್ ಕ್ಲಾಸ್ ಆಗಲಿ, ಅನೇಕ ರೀತಿಯಿಂದ ಸೌಲಭ್ಯ ಒದಗಿಸಬೇಕು ಅನ್ನೋ ದೃಷ್ಟಿಯಿಂದ ನಾವು ಪ್ರಥಮ ಹಂತದಲ್ಲಿ ನಾವು ಬಿಲ್ಡಿಂಗನ್ನು ತೆಗೆದುಕೊಂಡಿದ್ವಿ. ಸುಮಾರು ಎರಡೂವರೆ ಕೋಟಿ ಎರಡೂವರೆ ಕೋಟಿ ರೂಪಾಯಿಯ ಬಿಲ್ಡಿಂಗನ್ನು ನಾವು ತೆಗೆದುಕೊಂಡಿವಿ. ಅದು ಮುಗಿಯುವ ಹಂತದಲ್ಲಿದೆ. ಅದೇ ರೀತಿ ಇನ್ನೊಂದು ಆ ಮತ್ತು ಅಲ್ಲೆಲ್ಲ ಮೂಲಭೂತ ಸೌಕರ್ಯ ಕೂಡ ಮಾಡ್ತೀವಿ. ಮತ್ತು ಜನರ ಸಹಕಾರ ಬೇಕಾಗ್ತದೆ. ಯಾಕಂದರೆ ಎಲ್ಲ ದೊಡ್ಡ ರಸ್ತೆ ಮಾಡಬೇಕಾದ್ರೆ ಕೆಲವೊಂದು ಜನರು ಸಹಕಾರ ಮಾಡಿದ್ರೆ ಮಾತ್ರ ರಸ್ತೆಗಳು ಕೂಡ ಆಗ್ತವೆ, ಸೌಲಭ್ಯ ಕೂಡ ಮಾಡಲಿಕ್ಕಾಗ್ತದೆ. ಆ ದೃಷ್ಟಿಯಿಂದ ನಾವೆಲ್ಲ ಸಾರ್ವಜನಿಕರಿಗೆ ಕರೆದು ಅವರ ಮನವೊಲಿಸಿ ನಾವು ಈ ಏನು ಈ ಕಾರ್ಯಕ್ರಮವನ್ನು, ಈ ಅಗಲೀಕರಣ ಕಾರ್ಯಕ್ರಮವನ್ನು ನಾವು ಜನರಿಗೆ ಕರೆದು ಅವರ ಅವರ ಒಪ್ಪಿಗೆ ಪಡೆದು ನಾವು ಆ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ. ಯಾರಿಗೂ ತೊಂದರೆ ಆಗದಂತೆ ಈ ಕೆಲಸ ಮಾಡ್ತೀವಿ ಅಂತೇಳಿ ಭರವಸೆ ನೀಡಿ ಇವತ್ತೇನು ನೀವೆಲ್ಲ ಬಂದಿದ್ದೀರಿ, ಮುಂದೆ ಕೂಡ ನಿಮ್ಮ ಸಹಕಾರ ಇರಲಿ ಅಂಥೇಳಿ ನಾನು ನಿಮ್ಮೆಲ್ಲರಿಗೆ ವಂದಿಸುತ್ತಾ, ಅದೇ ರೀತಿ ನಾವು ಪುರಸಭೆ ಎಲ್ಲ ಅಧ್ಯಕ್ಷರ ಮೊದಲು ಮಾಡಿಕೊಂಡು ಅವರಿಗೂ ಹೇಳೋದೇನಂತಂದರೆ, ಇದು ನಿಮ್ಮ ನೀವು ತಾಲೂಕಿನ ಪ್ರಥಮ ಪ್ರಜೆಗಳಾಗಿದ್ದೀರಿ. ಅದಕ್ಕಾಗಿ ಹೆಚ್ಚಿನ ರೀತಿಯಿಂದ ನೀವು ಊರ ಸ್ವಚ್ಛತೆ ಕಾಪಾಡುವಂಥ ಕೆಲಸ ನಿಮ್ಮಿಂದ ಆಗಬೇಕು. ಬೆಳೆ.